Welcome back to Tanu Mithu YouTube channel.
2000 ದುಡ್ಡೇ ಬಂದಿಲ್ಲ ಐತಿ.
ಯಾವ ಕ್ಯಾಮ್ರಾ?
ಅಯ್ಯೋ, ಸರ್ಪ್ರೈಸ್ ಮಾಡಕ್ ಬಂದೆ ರಾಖಿ.
Hi guys, ಎಲ್ಲರಿಗೂ ನಮಸ್ಕಾರ. Welcome back to Tanu Mithu YouTube channel. ಇವತ್ತು ನಾನು 12:30 ಆಗಿದೆ. 12:30ಯಿಂದ ನಾನು ವೀಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಎಲ್ಲಿಗೆ ಹೋಗ್ತಾ ಇದ್ದೀನಿ, ಹೊರಡ್ತಾ ಇದ್ದೀನಿ, ಮತ್ತು ನಾನು ಹೇಗೆ ರೆಡಿ ಆಗ್ತೀನಿ, ನನ್ನ ಹೇರ್ ಸ್ಟೈಲ್ ಹೇಗೆ ಮಾಡ್ಕೋತೀನಿ ಅನ್ನೋದನ್ನು ನಿಮಗೆ ವಿಡಿಯೋದಲ್ಲಿ ಹೇಳ್ತೀನಿ. ಮತ್ತು ಎಲ್ಲಿಗೆ ಸರ್ಪ್ರೈಸಾಗಿ ಹೋಗ್ತಾ ಇರೋದು ಅನ್ನೋದನ್ನು ನಿಮಗೆ ಗೊತ್ತಾಗಬೇಕು ಅಂದರೆ ಲಾಸ್ಟ್ವರೆಗೂ ಸ್ಕಿಪ್ ಮಾಡ್ದಲೆ ವಿಡಿಯೋ ವಾಚ್ ಮಾಡಿ, ಸಪೋರ್ಟ್ ಮಾಡಿ. ನಾನು ರೆಡಿ ಆಗ್ಬಿಟ್ಟು ವಾಪಸ್ ನಾನು ರೆಡಿಯಾಗಿ ಬಂದಿದ್ದೀನಿ ನೋಡಿ, ಜಡೆ ಹಾಕ್ಕೊಂಡು ಚೆನ್ನಾಗಿ ರೆಡಿಯಾಗಿ ಬಂದಿದ್ದೀನಿ. ನಮ್ಮಮ್ಮನೂ ರೆಡಿಯಾಗಿದ್ದಾರೆ. ಎಲ್ಲಿಗೆ ಹೋಗ್ತಿದ್ದೀವಮ್ಮ?
ಭದ್ರಾವತಿ.
ಏನಕ್ಕೆ?
ಮಗಳಿಗೆ ಆಷಾಢ ಕರ್ಕೊಂಬರಕ್ಕೆ.
ಆಷಾಢಕ್ಕೆ ಕರ್ಕೊಂಡು ಬರಲೇಬೇಕಾ?
ಬರಲೇಬೇಕು, ಹೋಗ್ತಾ ಇದ್ದೀವಿ, ಬರೋದು ಬಿಡೋದು ಅವ್ರದ್ದು.
ಏನು ರೂಲ್ಸ್ ಇದು ಆಷಾಢಕ್ಕೆ ಕರ್ಕೊಂಬರ್ಬೇಕು ಅಂತ?
ಏನು ರೂಲ್ಸ್ ಇಲ್ಲ, ಅಕ್ಕಪಕ್ಕದ ಮನೆಯವ್ರು ಯಾಕೆ ಹೋಗಿಲ್ಲ ಯಾಕೆ ಹೋಗಿಲ್ಲ ಅಂತ ಕೇಳ್ತಿದ್ದಾರೆ, ಅದಕ್ಕೆ ಹೋಗ್ತಾ ಇದ್ದೀವಿ. ಅದು ರೀಸನು, ಅದು ರೀಸನ್ನು.
ಅದಕ್ಕೆ ಹೋಗ್ತಾ ಇದ್ದೀವಿ, ಕರ್ಕೊಂಬರೋಣ ಅಂತ.
ಅವಳು ಬರ್ತಾಳೋ ಬಿಡ್ತಾಳೋ ಅದು ಗೊತ್ತಿಲ್ಲ, ಹೋಗ್ತಾ ಇದ್ದೀವಿ ಅಷ್ಟೇ. ಸರ್ಪ್ರೈಸು.
ಸರ್ಪ್ರೈಸಾಗಿ ಹೋಗ್ತಾ ಇದ್ದೀವಿ, ಹೇಳಿಲ್ಲ ಅಕ್ಕಂಗೆ. ಅದಕ್ಕೆ ಇವಾಗ ಹೊರಟಿದ್ದೀವಿ. ಅಮ್ಮನೂ ರೆಡಿಯಾಗಿದ್ದಾರೆ, ನಾನು ರೆಡಿಯಾಗಿದ್ದೀನಿ, ಅಪ್ಪ ಒಬ್ಬರು ರೆಡಿ ಆಗ್ಬೇಕು ಇವಾಗ.
ಅವ್ರ ಮನೇಲಿ ಬೇಗ ರೆಡಿ ಆಗಲ್ಲ.
ಆಷಾಢ ಕರ್ಕೊಂಬರೋಣ ಅಂತ ಕರಿಯೋಕ್ಕೆ ಅಂತ ನಮ್ಮ ಕಡೆ ಸಂಪ್ರದಾಯದಲ್ಲಿ ನಾವು ಹೋಗ್ತಾ ಇದ್ದೀವಿ. ಬರ್ತಾರೋ ಏನೋ ನನಗೆ ಗೊತ್ತಿಲ್ಲ ಯಾವಾಗ ಬರ್ತಾರೆ ಅಂತ. ನಮ್ಮ ಸಂಪ್ರದಾಯ ಅಲ್ವಾ, ಇನ್ನೇನು ಆಷಾಢ ಸ್ಟಾರ್ಟ್ ಆಯಿತು, ಹಾಗಾಗಿ ಹೋಗೋಣ ಅಂತ ಹೋಗ್ತಾ ಇದೀವಿ ಅಲ್ವಾ ಅಮ್ಮ? ಏನು ತಗೊಂಡು ಹೋಗ್ತಿದ್ದೀರಾ ಮಗಳಿಗೆ?
ಏನು ತಗೊಂಡು ಹೋಗ್ತಿಲ್ಲ, ಆಧಾರ್ ಕಾರ್ಡ್ ಇಟ್ಕೊಂಡು ಹೋಗ್ತಿದ್ವಿ. ಬಸ್ ಫ್ರೀ ಅಲ್ಲ,
ಫ್ರೀ ಅಲ್ವಾ, ಅದಕ್ಕೆ ಅಲ್ಲಿಗೋ.
ಬಸ್ ಫ್ರೀ ಅಲ್ಲ. ಆಧಾರ್ ಕಾರ್ಡ್ ಇದ್ದಾಗ ಯಾಕೆ ಚಿಂತೆ ಮಾಡೋಣ? 2000 ದುಡ್ಡೇ ಬಂದಿಲ್ಲ ಈ ತಿಂಗಳದ್ದು, 2 ತಿಂಗಳಿಂದನೂ ಬಂದಿಲ್ಲ ಸಿದ್ದರಾಮಪ್ಪಂದು.
ನೋಡಿ ಹೆಂಗಿದ್ದಾರೆ.
ಬಂದಿದೆ.
ಹೌದು ನೋಡಿ, ನಮ್ಮಮ್ಮ ಹೂವಿನ ಗಿಡ ಎಷ್ಟು ಚೆನ್ನಾಗಿ ಬಂದಿದೆ ಅಂತ ಮಗಳಿಗೋಸ್ಕರ ಹೂವು ಕುಯ್ಕೊಂಡು ಬಾಕ್ಸಿಗೆ ಹಾಕ್ಕೊಂಡು ಹೂ ಬಿಡಿಸ್ಕೊಂಡು ಹಾಕ್ಕೊಂಡಿದ್ದಾರೆ.
ನಮ್ಮ ಮನಿ ಪ್ಲ್ಯಾಂಟ್ ನೋಡಿ ಫ್ರೆಂಡ್ಸ್, ಎಲ್ಲ ಅರಳೋಗ್ಬಿಟ್ಟಿದೆ. ನಮ್ಮ ಮನಿ ಪ್ಲ್ಯಾಂಟ್ ನೋಡಿ, ಗಿಡ ತುಂಬ ಅದೇ ಇದೆ.
ಹೂವು ಅಂದರೆ ಹೂವಿನ ಗಿಡ ಅಂದರೆ ಈ ಅಮ್ಮಗೆ ತುಂಬ ಇಷ್ಟ.
ಬಂದರೆ
ಹೂವು ಎಲ್ಲ ಬಿಡಿಸಿದ್ದೀವಿ, ಹಾಗಾಗಿ ಖಾಲಿ ಖಾಲಿ ಕಾಣಿಸ್ತಾ ಇದೆ.
ಅಲ್ಲಿ ಗಂಟೆ ಒಂದು ನಾಲ್ಕು ಮೂರು
ಎಷ್ಟು 3 ಗಿಡ ಇದೆ ಇದ್ರೊಳಗಡೆ, ಆದರೂ ಬಿಡಿಸ್ತಾ ಇದ್ದಾರೆ. ಕೊಡಮ್ಮ ಇಲ್ಲಿ ಒಂದು ಹೂವು, ಮೊಗ್ಗು ಮೊಗ್ಗು ಬಿಡಿಸ್ಕೊಂಡು ಹೋಗ್ತಿದ್ದಾರೆ ಮಗಳಿಗೋಸ್ಕರ, ಅಲ್ಲಿ ಅರಳುತ್ತೆ ಅಂತ.
ಸಲ ಸಲ ನನ್ನ ಮಗಳು ಹೂವು ಕಿತ್ತು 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 ಸುಸ್ತಾಗಿದ್ದಾಳೆ.
ತುಂಬ ಬಿಡೋದು.
ಈ ಸರಿ ಕಮ್ಮಿ ಬಿಟ್ಟಿದೆ ಅಲ್ಲ?
ಕಟ್ ಮಾಡಿದ್ವಲ್ಲ ಮನೆ ಆಲ್ಟ್ರೇಷನ್ ಮಾಡುವಾಗ, ಈಗ ಸ್ವಲ್ಪ ಇವಾಗ ಕಮ್ಮಿ ಬಂದಿದೆ. ಮುಂದಿನ ವರ್ಷಕ್ಕೆ ಸ್ವಲ್ಪ ಜಾಸ್ತಿ ಬಿಡುತ್ತೆ. ಇದು
ಯಾರಿಗಾರು ಬೇಕು ಅಂದರೆ ಕಮೆಂಟ್ ಮಾಡಿ, ನಮ್ಮಮ್ಮ ಕಿತ್ತಿಟ್ಟಿರ್ತಾರೆ.
ಒಂದು ವರ್ಷದ ಗಿಡ ಅಷ್ಟೇ ಇದು.
ಹಾಂ,
ಮುಂದಿನ ವರ್ಷ ಇನ್ನೂ ಜಾಸ್ತಿ ಹೂವು ಬಿಡುತ್ತೆ. ಸಣ್ಣ ಆಗಿದ್ದೀನಿ ಫ್ರೆಂಡ್ಸ್,
ನಮ್ಮಮ್ಮ ಸಣ್ಣ ಆಗೈತಂತೆ. ಗ್ರಾಮ್ ಲೆಕ್ಕ ಸಣ್ಣ ಆಗೋದು ನಮ್ಮಮ್ಮ, ಜಾಸ್ತಿ ಅಲ್ಲ. ಗ್ರಾಮ್ ಹೋದ್ರೆ ಅಮ್ಮ
10 ಗ್ರಾಮ್ ಜಾಸ್ತಿ ಆದರೆ
80 kg
ಅಷ್ಟೇ ಫ್ರೆಂಡ್ಸ್.
ಅಷ್ಟೇ.
ನಮ್ಮದು ಡಯಟ್ ಫುಡ್ ಫ್ರೆಂಡ್ಸ್. ಬರೀ 3-4 ಹೊತ್ತು ತಿಂತೀವಿ ಫ್ರೆಂಡ್ಸ್.
ನಾಲ್ಕೇ ಹೊತ್ತು.
ಬೆಳಗ್ಗೆ 9 ಗಂಟೆಗೆ ಒಂದು ತಿಂಡಿ, 11 ಗಂಟೆಗೆ ಒಂದು ತಿಂಡಿ, ಮಧ್ಯಾಹ್ನ ಒಂದು ಊಟ, ಮತ್ತು ಸಂಜೆ ಏನಾರ ಒಂದು.
ಅದಕ್ಕೆ ಸಣ್ಣ ಆಗ್ತಿದ್ದಾರೆ ಅಷ್ಟೊಂದು ಊಟ ಮಾಡಿ.
ಅದಕ್ಕೆ ಸಣ್ಣ ಆಗಿದ್ದೀನಿ ಫ್ರೆಂಡ್ಸ್. ಡಯಟ್ ಮಾಡಿ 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 ಸಣ್ಣ ಆಗೋಗ್ಬಿಟ್ಟಿದ್ದೀನಿ. ಏನು ಮಾಡೋದು ಅಂತಲೇ ಗೊತ್ತಾಗ್ತಿಲ್ಲ.
ನೀವೇನಾದರೂ ಟಿಪ್ಸ್ ಇದ್ದರೆ ಕೊಡಿ ಇನ್ನೂ ಸ್ವಲ್ಪ ಸಣ್ಣ ಆಗೋಕ್ಕೆ, ಆಯಿತಾ?
ಇನ್ನು ಎಷ್ಟು ಟೈಮ್ ತಿನ್ಬೇಕು ಹೇಳಿ? ಊಟ ಬಿಡಿ ಅಂತ ಹೇಳ್ಬೇಡ್ರಿ, ಇನ್ನೊಂದು ಟೈಮ್ ಎಷ್ಟು ಟೈಮ್ ತಿನ್ನಬೇಕು ಅಂತ. ಈಗ ಸದ್ಯಕ್ಕೆ 4 ಟೈಮ್ ತಿಂತಿದ್ದೀನಿ, ಇನ್ನು ಎಷ್ಟು ಟೈಮ್ ತಿನ್ಬೇಕು ಹೇಳಿ.
ಅದನ್ನು ಒಂದು ಪ್ರಯತ್ನ ಮಾಡೇ ಬಿಡ್ತಾರೆ.
ಅದು
ಓಕೆ, ಹೊರಡ್ಬೇಕಾದ್ರೆ ವಿಡಿಯೋ ಮಾಡ್ತೀನಿ, ಏನು ಎತ್ತ ಅನ್ನೋದು ಗೊತ್ತಾಗುತ್ತೆ. ಸರ್ಪ್ರೈಸಾಗಿ ಹೋಗ್ತಾ ಇದ್ದೀವಿ, ಯಾವ ಥರ ರಿಯಾಕ್ಷನ್ ಮಾಡ್ತಾರೆ ನೋಡೋಣ. Okay, let's go. ನೋಡಿ, ಮಗಳಿಗೋಸ್ಕರ ಮೊಗ್ಗು ಬಿಟ್ಟಿಲ್ಲ, ಆ ಥರ ಹೂ ಕುಯ್ಕೊಂಡಿದ್ದಾರೆ. ಚೆನ್ನಾಗಿದೆ ಅಲ್ವಾ? ಒಳ್ಳೆ ಮೊಗ್ಗು, ಮಲ್ಲಿಗೆ ಮೊಗ್ಗು, ಮಲ್ಲಿಗೆ ಮಂಟಪವಾ ಕನಸಲ್ಲಿ ಏನದು ಸಾಂಗು.
ಊರಿಗೆ ಹೊರಟಿಲ್ಲ.
ನೋಡಿ, ಇವರೊಬ್ರು ಕೇಳ್ತಾರೆ ಊರಿಗೆ ಹೊರಟಿಲ್ಲ ಅಂತ. ಹಾಯ್ ಮಾಡಿ.
ಅಯ್ಯೋ ಏನು ಅಯ್ಯೋ 130 ತಗೊಂಡಳು.
ಇನ್ನು ಒಂದಾದರೆ 130.
ಗುಲಾಬಿ ತೋಟ.
ಗುಲಾಬಿ ತೋಟ ನಿಮ್ಗಿದೆಯಾ? ಎಲ್ಲಿ ಬೆಳೆಸಿದ್ದೀರಾ?
30 ರೂಪಾಯಿ ತಗೋ ತಗೊಂಡಿದ್ದೀನಿ ನಾನು.
ಈಗ ಯಾರಿಗೆ ತಗೋತಾ ಇದ್ದೀರಾ?
ಯಾರಿಗೋಗ್ರು ಸಾಮರ್ಥ್ಯ
ಅದು ಯಾರಿಗೆ ಹೇಳಿ?
ಸಪ್ರೆ,
ಅದು ಸರ್ಪ್ರೈಸಾ?
ಅದು ಸಪ್ರೆ, ಅದು ಸಪ್ರೆ, ಅದು ಸಪ್ರೆ, ಅದು ಸಪ್ರೆ, ಎಲ್ಲ ಸಪ್ರೆ. ನಡಿ, ಅಲ್ಲಿ ಟೈಮ್ ಆತಲ್ಲಿ.
ಜಸ್ಟ್ ಇವಾಗ ಹೊರಟ್ವಿ, 3 ಗಂಟೆ ಆಗಿದೆ. ನೋಡೋಣ ಅಲ್ಲಿಗೆ ಎಷ್ಟು ಗಂಟೆಗೆ ಹೋಗ್ತೀವಿ ಅಂತ. ಅಮ್ಮ ದೇವ್ರಿಗೆ ಕೈ ಮುಗಿಯೋಕೆ ಹೋಗಿದ್ದಾರೆ. ಆಯ್ತಮ್ಮ, ಹೊರಡೋಣ?
ಬೀಗ ಗಾಳಿ ಕಡೆಗೆ ಬಾ ಬಾಯ್. ನಾವು ಊರಿಗೆ ಹೋದ್ಮೇಲೆ ಅಲ್ಲಿಗೆ ಕಂಟಿನ್ಯೂ ಮಾಡ್ತಾಳೆ, ಅಲ್ಲಿ ಗಂಟ ಕಾಯ್ತಾ ಇರಿ ಯೂಟ್ಯೂಬ್ ಚಾನಲ್.
ಓಕೆನಾ? ಚಟ್ನಿ ತಗೊಂಡ್ರಾ ಅಮ್ಮ? ಚಟ್ನಿ ಮತ್ತೆ
ಎರಡು ಅಭಯ ಕೊಡ್ಬೇಡ ಚಟ್ನಿ.
ಸಿಕ್ತು, ಹೋಗ್ತಾ ಇದೀವಿ ಇವಾಗ ಬಾಣಾವರ ಬಸ್ ಸ್ಟ್ಯಾಂಡಿಂದ.
ಭದ್ರಾವತಿ ಜಲಾಶಯ.
ಬಂದಿದೆ ಫ್ರೆಂಡ್, ನೀವು ಮಲ್ಗಾಕ್ ಬಿಡಲ್ಲ ನೋಡ್ರಿ ಫ್ರೆಂಡ್.
ಅಲ್ಲ, ಸೆಟ್ ಹಾಕೊಂಡ್ ಬಂದ್ಬಿಟ್ಟವ್ರೆ ಯಾರೋ, ನಿದ್ದೆ ಬರ್ತಿದೆ, ಮಲ್ಗಕ್ ಆಗ್ತಾ ಇಲ್ಲ. ಎಲ್ಲ ಜರ್ನಿ ಮಾಡಿ ಫೇಸ್ ಹೆಂಗಾಗಿದೆ ನೋಡಿ. ಭದ್ರಾವತಿ ಬಂತು, ಇಳಿಬೇಕು ಇವಾಗ ಬಸ್ ಸ್ಟ್ಯಾಂಡ್ ಅಲ್ಲಿ. ಭದ್ರಾವತಿ ಬಸ್ ಸ್ಟ್ಯಾಂಡಿಗೆ ಬಂದ್ವಿ, ಏನಾರು ತಿನ್ನೋಣ ಅಂತ ಇಳ್ದಿದೀವಿ. ಬಾಣಾವರದಿಂದ ಖುಷಿಯಾಗಿ ಹೊರಟ್ವಲ್ವಮ್ಮ. ಬಸ್ ಸ್ಟ್ಯಾಂಡಲ್ಲಿ ಪರ್ಫ್ಯೂಮ್ ಸ್ಮೆಲ್ಲಿಂದ ಫೇಸ್ ಎಲ್ಲ ಹಾಳಾಗೋಗ್ಬಿಟ್ಟೈತೆ ನಿದ್ದೆ ಮಾಡ್ದಲ್ಲಿ. ಆರ್ಡ್ರ್ ಮಾಡ್ತೀವಿ, ಏನು ಅಂತ ನೋಡಿ. ಅಪ್ಪ ಅಮ್ಮಂಗೆ ಇಡ್ಲಿ ವಡೆ ಆರ್ಡ್ರ್ ಮಾಡಿದ್ದಾರೆ, ನನಗೆ ಬೇರೆದು ಬರುತ್ತೆ. 2 ಮಿನಿಟ್ಸ್.
ಮೂರು ಬರುತ್ತೆ. ಇಬ್ರು ಸರ್ಪ್ರೈಸ್ ಸರ್ಪ್ರೈಸ್ ಇಬ್ರಿಗೆ.
ಅದು ಸರ್ಪ್ರೈಸು. ಅಪ್ಪ ಅಮ್ಮ ತಿಂತಾ ಇದ್ದಾರೆ, ನಾನು ಆಮೇಲಿಂದ ತಿಂತೀನಿ. ನಂದು ಇನ್ನೂ ಆರ್ಡರ್ ಕೊಟ್ಟಿದ್ದೀವಿ. ಹೆಂಗಿದೆ ಅಮ್ಮ, ಚೆನ್ನಾಗಿದ್ಯಾ? ಅಪ್ಪಂಗೆ ಏನು ಇಷ್ಟ ನಮ್ಮ ಜಾಸ್ತಿ? ಮೂರೊತ್ತು ಕೊಟ್ಟರು ಏನು ತಿಂತಾರೆ ಹೇಳಿ?
ಇಡ್ಲಿ.
ಇಡ್ಲಿ ಮೂರೊತ್ತು ಹೆಂಗೆ ಇದ್ರು ಅದು ಸ್ವಲ್ಪ ಹುಳಿ ಬಂದರೂ ಸೂಪರಾಗಿದೆ ಅಂತ ಹೇಳಿ ತಿನ್ನೋದು ಇಡ್ಲಿನ. ಇವ್ರದ್ದು ಆಯಿತು, ನಂದಿನ್ನೂ ಬರ್ತಾನೇ ಇಲ್ಲ ಆರ್ಡ್ರ್ ಮಾಡಿರೋದು. ಎಷ್ಟೊತ್ತಿಗೆ ಬರುತ್ತೆ ನೋಡೋಣ. ಮಶ್ರೂಮ್ ಮಂಚೂರಿ ಸ್ಪೈಸಿ. ಪಾಪ ಹೆಂಗಿದೆ ಅಂತ ಟೇಸ್ಟ್ ನೋಡಿ ಹೇಳಿ. ಟೇಸ್ಟ್ ನೋಡ್ತೀನಿ ಇವಾಗ. ಮಶ್ರೂಮ್ ಮಂಚೂರಿ ಸೂಪರಾಗಿ ಸ್ಪೈಸಿ ಆಗಿದೆ. ಬಿಸಿ ಬಿಸಿ ಖಾರ, ಆಹಾ, ಸಾಸು ಅದ್ರ ಜೊತೆ ಈ ವೆದರಿಗೂ ಅದಕ್ಕೂ ಸಖತ್ತಾಗ್ತಿದೆಲ್ಲ.
ನೀನು ಖಾಲಿ ಆಗುತ್ತಾ ಅಂತ ನೋಡ್ತಿದ್ದೀನಿ ನಾನು.
ಖಾಲಿ ಯಾವತ್ತಾ? ಸ್ವಲ್ಪ ಬಿಸಿ ಇದೆಯಲ್ಲ, ಸ್ವಲ್ಪ ಲೇಟ್ ಖಾಲಿ ಆಗುತ್ತೆ ಅಷ್ಟೇ. ತುಂಬ ಬಿಸಿ ಇದೆ. ಇವಾಗ ಮನೆಗೆ ಹೋಗ್ತಾ ಇದೀವಿ ಆಟೋದಲ್ಲಿ. ಸ್ವಲ್ಪ ಮನೆಯಿಂದ ಹಿಂದಕ್ಕೆ ನಿಲ್ಸಕ್ಕೆ ಹೇಳಮ್ಮ ಆಟೋನ, ಬೇಡ ಇಲ್ಲಾಂದ್ರೆ ಆಟೋ ಅಲ್ಲೇ ನಿಲ್ಸಿದ್ರೆ ಬೇಗ ಬಂದ್ಬಿಡ್ತಾರೆ, ಗೊತ್ತಾಗ್ಬಿಡುತ್ತೆ ಬಂದ್ರು ಅಂತ. ಹಾ,
ಸಾಕಿಲ್ಲ.
ಇಲ್ಲೇ ನಿಲ್ಸಿ ಪರವಾಗಿಲ್ಲ.
ಇಲ್ಲೇ ಹೋಗ್ತಾ.
ಇವಾಗ ಇಳ್ದಿದ್ದೀವಿ, ನೋಡೋಣ. ಬರಲ್ಲ ಅಂತ ಹೇಳಿ ಬರ್ತಿದೀವಿ, ಯಾವ ಥರ ರಿಯಾಕ್ಷನ್ ಕೊಡ್ತಾರೆ ಅಂತ. ಯಾರು ಕಾಣಿಸ್ತಾ ಇಲ್ಲ, ಹೋಗಿ ನೋಡೋಣ.
ಯಾರು?
ಯಾರು ಕಾಣಿಸ್ತಾನೆ ಇಲ್ವಲ್ಲ. ಯಾರಿದ್ದೀರಾ ಮನೇಲಿ?
ಎಲ್ಲ ರೂಮಲ್ಲಿ ಕೂತಿದ್ದೀರಾ?
ಏ, ಫ್ಯಾನ್ ಹಾಕೋದಲ್ಲ.
ಏನ್ ಯಾರು ಕರೆದ್ರು ಹೊರ್ಗಡೆ ಬರೋದೇ ಇಲ್ಲ.
ಅಯ್ಯೋ, ಸರ್ಪ್ರೈಸ್ ಕೊಡಕ್ ಬಂದೆ ರಕ್ಷಿ.
ನಾನು ಇಲ್ಲೇ ನಿಂತ್ಕೋತೀನಿ.
ನೋಡು, ಮೂಗು ಎಲ್ಲಿ ಮೂಗು?
ಅಲ್ಲೇ ಮಕ್ಕಂಡೈತಾರ ಬೇಕು ಊರಾಕಂಡಿ.
ಸರ್ಪ್ರೈಸ್ ಕೊಡೋಣ ಅಂತ ಬಂದ್ರೆ ಬುಗ್ರು.
ಸುಬ್ಬಿ.
ಅಯ್, ನಾಟಕ ನಿಲ್ಸು.
ನೀ ಒಬ್ಳಿಗೆ ಬರೋದು ಸರ್ಪ್ರೈಸ್ ಮಾಡಕ್ಕೆ?
ಅಲ್ಲಿ ಇಷ್ಟೊಂದು ಮಾತಾಡ್ತೀವಿ, ಅಷ್ಟೊಂದು ನಿದ್ದೆ ಮಾಡ್ತಿದ್ದೀರಲ್ಲ ಅಂತ.
ತಗ ಮಶ್ರೂಮು ಮಶ್ರೂಮ್ ಮಶ್ರೂಮ್ ಅಂತೀಯಲ್ಲ, ತಿನ್ನು.
ಮಿಥುನ.
ನೈ ನೈ.
ಅಪ್ಪ ನೋಡಮ್ಮ, 1000 ರೂಪಾಯಿ ಕೊಡ್ರಿ. ಅಮ್ಮ ಮಗ ಇಲ್ಲಿ.
ನಮಗ್ ಕೊಡ್ಬೇಕದು 1000 ರೂಪಾಯಿ, ನಾವು ಬಂದಿದ್ದೀವಿ ಕಷ್ಟಪಟ್ಟು.
1000 ರೂಪಾಯಿ ಇಲ್ಲ. ನೀವೇನಂದ್ರಿ? ನಿಮ್ಮ ಅಪ್ಪ ಅಮ್ಮ ಬಂದ್ರೆ 1000 ರೂಪಾಯಿ ಕೊಡ್ತೀನಿ.
ನಾವ.
ಇನ್ಯಾರು?
ನೀನ್ ಫೋನ್ ಮಾಡಿದ್ದು ಕರ್ಸೋದು.
ನಾನಾ?
ಹೆಂಗ ಅನ್ಸ್ತು? ಸರ್ಪ್ರೈಸ್ ಕೊಡೋಣ ಅಂತ ಅಷ್ಟೊಂದು ಮಾತಾಡ್ತಿದೀವಿ, ಎದ್ ಮಲ್ಕೊಂಡಿರೋದು ನೋಡಲಿ.
ಅಮ್ಮ, ನಿಮ್ಮ ಅಪ್ಪ ಪೇಷಂಟ್ ಅಂತ.
ಮತ್ತೆ ಮಲಗಿದ್ದೆ, ಅಲ್ಲಿ ಇಲ್ಲಿ ಓಡಾಡ್ತಾ.
ಹಾಯ್ ಅಣ್ಣ.
ಅಲ್ಲಿ ಮಲ್ಕೊಂಡಿದ್ವಾ ಹುಡುಗರ?
ಗೊತ್ತಾಯ್ತಾ ನಾವ್ ಬಂದಿದ್ದು?
ಇಲ್ಲ.
ನಾವೆಂತ ಗೊತ್ತಾಗ್ಲಿಲ್ಲ, ನಾನು ಮಾತಾಡಿದ್ನಲ್ಲ.
ಇಲ್ಲ. ಇವನ್ ಬಂದು ಎದ್ದಾಳ ಅಲ್ಲಿ ಬಂದ ಬಾಯಲ್ಲಿ ಕಾಫಿ ಮಾಡ್ಕೊಡೋಗ್ತಿದ್ದೆ. ಹೋಗಲ್ಲಿ ನಿನ್ನ ಹೆಂಡ್ತಿಗೆ ಎದ್ದೇಳ್ಸೋಗು ಅಂದೆ.
ನಾನು ಅಕ್ಕ ಬರ್ತಾರೆ ನೋಡೋಣ ಅಂತ ಎಲ್ಲ ಲೈಟ್ ಆಫ್ ಮಾಡ್ಕೊಂಡು ಮಲ್ಕೊಂಡ್ಬಿಟ್ಟಿದ್ದೀರಾ ನೀವು. ಅಕ್ಕಗೆ ವಾಯ್ಸ್ ಆದ್ರೂ ಗೊತ್ತಾಗ್ಲಿಲ್ವಲ್ಲ, ಅಷ್ಟು ಮಲಗೈತೆ.
ಮತ್ತೆ ಒಬ್ಳಿ ಬಂದ್ರೆ ಒಬ್ಳಿ ಅಲ್ಲ, ಅವಳ್ದು ಇಲ್ಲ, ಆಗಲ್ಲ, ಎರಡೇ ಜೊತೆ.
ನಾನು ಆಷಾಢಕ್ಕೆ ಹೋಗ್ತೀನಿ.
ಹೋಗು, ಅದಕ್ಕೆ ಬಂದಿರೋದು ಕರಿಯಕ್ಕೆ.
ಆಷಾಢಕ್ಕೆ ಹೋಗ್ತೀನಿ ಅಂತೆಲ್ಲ ಪ್ಯಾಕೆಟ್.
ಅದಕ್ಕೆ 3 ತಿಂಗಳು ಬರ್ಬೇಡ, ಅವ್ರು ಏನು ಮಾಡ್ತಾರೆ?
2 ತಿಂಗಳು ಬರಲ್ಲ.
ಅಲ್ಲಿಗೆ ಬಂದು ನೋಡ್ಕೊಂಡು ಹೋಗ್ತಾರೆ ಅಷ್ಟೇ.
ಕಳಿಸ್ತೀಯ ಅಣ್ಣ
ಯಾರಿಗೆ? ಅವಳು ಹೋಗ್ಲಿ, ಆಮೇಲೆ ನೋಡೋಣ.
ನಿನ್ನ ಹೆಂಡ್ತಿಗೆ? ಹಾಂ,
ಅವ್ವ, ಅವ್ರೇನು ಬೇಡ ಅಂತಾರೆ, ಅದಕ್ಕೆ ತಾನೇ 3 ಜನ ಬಂದಿರ ಕರಿಯಕ್ಕೆ.
ಅವಳು ಹೋಗ್ಲಿ, ಆಮೇಲೆ ನೋಡೋಣ.
ಏನಂದ್ರಿ ಏನಂದ್ರಿ?
ಅವಳು ಹೋಗ್ಲಿ, ಆಮೇಲೆ ನೋಡೋಣ.
ಏಕೆ?
ಅವಳು ಬರಲ್ಲ.
ಹಾಂ, ನೀವೇ ಹೇಳ್ತೀರ ಫಸ್ಟ್. ಅಮ್ಮ ಬೇಕಿದ್ದೆ.
ನೀವೇ ಹಿಂಗೆ ಎದುರಿಸ್ಬೇಕಾದ್ರೆ ಅಕ್ಕ ಇನ್ನೆಲ್ಲಿಂದ ಬರುತ್ತೆ?
ಅಮ್ಮ 2 ತಿಂಗಳು ಇರೋದು, 2 ತಿಂಗಳು ಬರ್ತಾಳಂತಷ್ಟೇ.
ತಡ್ರಿ, ಹೂವು ನಮ್ಮ ತೋಟದಲ್ಲಿ ಬಿದ್ದಿತ್ತು.
ಅಮ್ಮ ಹಾಕಿದೆ ತೋಟದಲ್ಲಿ.
ತಡ್ರಿ, ನಮ್ಮ ತೋಟದ ಹೂವು ಎಷ್ಟು ಚೆನ್ನಾಗಿ ಬಿಟ್ಟಿತ್ತು.
ನೋಡಿ ಮಲ್ಲೆ ಹೂವು
ಇವಾಗ ಬಿಡ್ತಿದಾವಲ್ಲ.
ಕಟ್ಟಿದ್ದು. ಹ್ಞೂ,
ಜಾಸ್ತಿ ಬಿಟ್ಟಿದ್ದು ಅಲ್ಲಿ ಕಟ್ಟಾರ್ದ ಬಿಡಿಸ್ದೆ.
ಏನು ಕೆಳಗ್
ಊರಲ್ಲಿ ಮಳೆ ಇಲ್ಲ, ಇಲ್ಲಿ ಮಾತ್ರ ಮಳೆ. ತಿನ್ನಿ,
ನಕ್ಕೋ ಕಾಬ.
ಎರಡು ಬಾಕ್ಸ್ ಇದೆ.
ಚೆನ್ನಾಗಿದೆ ಇದು. ಏ ತುಂಬ ಸುಡ್ತೈತಪ್ಪ, ಸುಡ್ತಾ ಇದೆ, ಹಂಗೆ ಖಾರನೂ ಆಗಿದೆ.
ಎರಡು ಬಾಕ್ಸ್ ಇದೆ.
ದೇಖಕ್ಷಿ ಉಟ್ನಾ ಬರ್ಲಿ ಅತ್ತ.
ತಾಳ್ರಿ. ಇಲ್ಲೊಂದು ಇಲ್ಲೊಂದು.
ಏನಂತ ಬೈತು ಅವತ್ತು ಅಪ್ಪ?
ಏನೋ ತಿನ್ಕೊಂಡು ಹೋದ್ರಿ.
ಇವತ್ತು ಹಂಗೆ ಮಾಡಿದ್ರಲ್ಲ, ನನಗೇನು ಊಟ ಮಾಡ್ಬಿಡ್ತಾರ?
ನಾವು ಗೋಬಿ ಮಂಚೂರಿ ತಿನ್ಕೊಂಬಂದ್ವಿ ಅಲ್ವಮ್ಮ?
ಅಯ್ಯೋ, ನಮ್ಮ ಅಮ್ಮ ಪಾಪ ಏನೂ ಮಾಡಿಲ್ಲ, ಎಲ್ಲಿ ಸಾರು ಮಾಡತ್ತೀವಿ.
ನಾವೇನು ಮಾಡಿಲ್ಲ, ತಿನ್ಸಾರು ಮಾಡಿದ್ವಿ.
ಮಾಡು.
ಬಸ್ಸಾರು ಮಾಡಿದೀವಿ ನಾವು.
ನನಗೆ ಗೊತ್ತು ನಿಮ್ಮ ಮನೆ ಸಬಸ್ಬೇಕು ಬರ್ತಾರಂತ.
ಮಾಮನ್ ಕರೀರಿ.
ಇದಾಕಿಲ್ಲ.
ಹಾಂ, ಅವು ಹೆಸ್ರೇನು ಹೇಳಿ?
ನಂಜು ಬಟ್ಲು.
ನಿಮ್ಮ ಕಡೆನೂ ಅದೇ ಕರೀತಾರ?
ಐತೆ ಅಲ್ಲಿ ನಿಮ್ಮನೆ ಹತ್ರ.
ಹ್ಞೂ, ಮೂರು ಗಿಡ ಇರೋದು. ನಂಜುಬಟ್ಲು ಇದೆ, ಮಲ್ಲಿಗೆ ಹೂವಿದೆ, ಇನ್ನೊಂದು ಯಾವುದಮ್ಮ?
ಉದ್ದ ಮಲ್ಲಿಗೆ.
ಅಲ್ಲ, ಇದು ಎಲೆ ನಿಮ್ಮದು ಅದು cut money plant.
ಏಳು ಸುತ್ತಿನ ಮಲ್ಲಿಗೆ. money plant ಅದೊಂದು ಮನಿ ಇದು ಇದೆ.
ಫಸ್ಟ ಗೀತ್ಗಾಲು ಕರ್ಲಿತಿ.
ಏಳು ಸುತ್ತಿನ. ಏಯ್, ಏಯ್! ನನ್ನ ಕೈ ಬಿಡಪ್ಪ. ಸೇಮ್ ಹಂಗೆ ಐತದು.
This is ಹಾವು.
ರಬ್ಬರ್.
ಆ.
ಏ! ಅದು ಹಾಕದು ಮುಟ್ಟಕ್ಕೆ ಬಸ್ ಭಯ ಆಗುತ್ತೆ.
ಸೇಮ್ ಯಾವ ಥರನೇ ಇದೆ ಅಲ್ಲ? ಸುಧಮ್ಮ, ನಿಮ್ಮ ಫ್ರೆಂಡ್ ಅಂತ ಇದು.
ಅವ್ರು ಇನ್ನ ಕಿರ್ಚ್ತಾಳೆ.
ಏ
ನಿಮ್ಮ ಫ್ರೆಂಡ್ ಅಂತ ತಗೊಳ್ಳಿ.
ಬೇಡ.
ನೋಡಿ, ಹಾಯ್ ಮಾಡ್ತಾ ಇದ್ದೆ.
ಇವಳೆದ್ರಿಲ್ಲ.
ನಾನು ಎದ್ರದೆ, ಅವಳು ಎದ್ರಿಲ್ಲ.
ಹಂಗೆ ನಾವು ರಾಜ ಹುಲಿ, ರಾಜ ಹುಲಿ ಅಮ್ಮ ಎದುರುತ್ತು, ರಾಜ ಹುಲಿ ಎದುರಲಿಲ್ಲ. ನಾವು ಬಂದಿದ್ದಕ್ಕೆ ನೀವು ಚಾಲೆಂಜ್ ಕಟ್ಟಿದ್ದೀರಲ್ಲ.
ಗೊತ್ತಿಲ್ಲ, ಸುಮ್ಮನೆ ಹಿಂಗ ಅಗ್ಲಗ್ಲ ಹೇಳ್ತಿದ್ಲ.
ಅಪ್ಪ ಬಾಜು ನಿಜಿಂಗಿಟ್ಲು.
ಅಯ್ಯಪ್ಪ,
ಆಮೇಲೆ ಆದಕಲ್ಗ.
ಏಳು ಜನದಲ್ಲಿ ನೀನೊಬ್ಳೆ, ಇನ್ನು ಆರು ಜನ.
ನೋಡಮ್ಮ ನೋಡು, ನಿನ್ ಜೊತೆ ಒಂದು ಮಾಡಿಲ್ಲ ಈ ಥರ.
ನೋಡಿ, ಅಕ್ಕನ ಜೊತೆ ಒಂದು ಮಾಡಿಲ್ಲ, ನನ್ನ ಜೊತೆ ರೀಲ್ಸ್ ಮಾಡಿದ್ದಾರೆ. ಬೇಗ ಹೋಗಿ ಚೆಕ್ ಮಾಡ್ಬಿಟ್ಟು ನೋಡ್ಬಿಡಿ ಎಲ್ಲ. ಓಕೆ ಸುಧಮ್ಮ.
ಓ, ಮಾಡ್ಕಳ್ರಿ ಮಾಡ್ಕಳ್ರಿ ಅಲ್ವೇನ್ರಿ?
ಭದ್ರಾವತಿ ಅಮ್ಮ ಇವರು, ಬಾಣ ಅವ್ರದಮ್ಮ ಇವರು.
ಹಿಂಗೆ ನಾವು ಹೇಳೋದು ಇಲ್ಲಿ.
ನೋಡ್ರಿ, ಇಬ್ಬರು ರೀಲ್ಸ್ ಮಾಡಕ್ ಸ್ಟಾರ್ಟ್ ಮಾಡಿ ಪಕ್ಕ ಪಕ್ಕದಲ್ಲಿ ಕುತ್ಕೊಂಡು ಮಾತಾಡ್ತಿದ್ದಾರೆ.
ಅಮ್ಮ ಎಣ್ಣೆ ಹಚ್ಚೋರು ಇವತ್ತು.
ನಾನು ಹಚ್ಚಿದ್ದೀನಿ ಎಣ್ಣೆ.
ನೀನ್ ಎಣ್ಣೆ ಹಚ್ಚಿದ್ರು ಹುಡುಗಿ ತರ ಕಾಣ್ತೀಯ ಪಾಪ ಅಮ್ಮ.
ಅಯ್ಯೋ, ಮುಸ್ಕಿ ವಯಸ್ಸಾಗಿದೆ.
ನೀನು ಮನಸ್ಸಿಂದ ಕರೆಕ್ಟಾಗಿ ಮಾತಾಡಿದ್ಲು ಇವತ್ತಿಗೆ, ಇವತ್ತೇ ಫಸ್ಟ್ ಮಾತಾಡಿದ್ದು.
ಅಯ್ಯೋ,
ಏನು ಏನು?
ಅದು ಯಾವಾಗಾರ ಒಂದ್ಸರಿ ಬಾಯಿ ತಪ್ಪು ಮಾಡಿದ್ರೆ ಅದೇ ಕರೆಕ್ಟು.
ಇಲ್ಲ, ಸುಳ್ಳು ಸುಳ್ಳು. ಕಣ್ಣೋಡಿರಿ ಕಣ್ಣೋಡಿರಿ
ಏನಿಲ್ಲ, ಹೊಟ್ಟೆ ಕಿಚ್ಚು.
ಏನಂತಮ್ಮ?
ಕಣ್ಣೋಡಿರಿ ಅಮ್ಮ, ಕಣ್ಣೋಡಿರಿ.
ನಮ್ಮಮ್ಮ ಎಣ್ಣೆ ಹಚ್ಚಿದ್ರೆ ಹುಡುಗಿ ತರ ಕಾಣುತ್ತೆ, ನಮ್ಮ ಸುಧಮ್ಮ ಹಂಗ ಕಾಣಲ್ಲ ಅಂದ್ಲು.
ಓ, ಕಣ್ಣೋಡಿರಿ, ಸುಳ್ಳು ಸುಳ್ಳು ಹೇಳಿದ್ದು. ಹ್ಞೂ, ಅಷ್ಟೇ. ಓಕೆನಾ? ಅಡುಗೆ ಮಾಡೋಣ ಬರ್ರಿ. ನಮ್ಮ ಅಮ್ಮ ನೀನು ನನಗೆ ಅಂತ ಪಾಪ ಮಶ್ರೂಮ್,
ಏನ್ ಮಾಡ್ತಾ ಇದ್ದೀರಾ ಅಡ್ಗೆ?
ಮಂಜರಿ.
ನನಗೆ ಅಂತ ಮಶ್ರೂಮ್ ಮಂಚೂರಿ ತಂದು ಕೊಟ್ಟರು. ಚೆನ್ನಾಗಿತ್ತು, ನನ್ನ ಫೇವ್ರೇಟ್ ಅದು. ತಿಂದೆ. ಇವಾಗ ತಿಂದು ದೇವ್ರ ಪೂಜೆ ಮಾಡಿ ಅಡುಗೆ ಮಾಡಬೇಕು.
ನೋಡಿ, ಇವರಿಬ್ರು ಮನೆಗೆ ಬಂದಿರೋದು, ಏನ್ ಮಾಡ್ತಾರೆ ನೋಡೋಣ. ಓಕೆ ಅಣ್ಣ, ನೀವೇನ್ ಮಕ್ ಪಕ್ಕ ನೋಡ್ತಿದ್ದೀರಾ?
ಇಟ್ಕೊಳ್ರಿ.
ನೀವೇನೇನೋ ಎರಡು ಕಡೆ ಕ್ಯಾಮ್ರಾ ಐತಲ್ಲ, ಯಾವ ಕ್ಯಾಮ್ರಾ ನೋಡೋಣ ಅಂತ.
ನೀವ್ ಹೇಳ್ರಿ, ಈಗ ತಿರುಗ್ಬಿಟ್ಟು ಯಾವ ಕ್ಯಾಮ್ರಾ?
ನಾನು ನಗಕ್ಕಾಗ್ಲಿ ಅಳಕ್ಕಾಗ್ಲಿ.
ನಮ್ಮ ಮಿಥುನ ಅಂತಾರ.
ನೋಡಿ, ಎಷ್ಟು ಐಟಮ್ಸ್ ಇದೆ, ಏನೇನಿದೆ ಅಂತ ಗೊತ್ತಿಲ್ಲ. ಈಗ ತಟ್ಟೆಗೆ ಹಾಕ್ತಾರೆ, ನೋಡ್ಬಿಟ್ಟು ಬಾರಿಸ್ಬೇಕು.
ಏನ್ ಮಸಾಲ ಇದು ಅಮ್ಮ? ಗ್ರೀನ್ ಮಸಾಲ ಮಾಡಿದೀರಾ? ರೆಡ್ ಮಸಾಲ ಆಗಿಲ್ಲ ಇದು. ಅವಾಗ ಗ್ರೀನ್ ಮಸಾಲ.
ಹಾ.
ನಂದು ಅದು ಫೇವ್ರೆಟ್ ಸೌತೆಕಾಯಿ ಈರುಳ್ಳಿ.
ಇಲ್ಲ ಕಣ, ಬಾರ.
ರೆಡ್ ಚಿಕನ್ ಚಪಾತಿ.
ಬಾತಚ್.
ಅಕ್ಕ ಮತ್ತು ಅಣ್ಣನ ಇಬ್ಬರೂ ಆಷಾಢಕ್ಕೆ ಕರ್ಕೊಂಬರೋಣ ಬಾಣ ಅವ್ರಿಗೆ ಅಂತ ಹೋದ್ವಿ. ಬಟ್ ಅವರಿಗೆ ಇದೊಂದು ವೀಕ್ ಅರ್ಜೆಂಟ್ ಕೆಲಸ ಇದೆಯಂತೆ ಆಫೀಸಲ್ಲಿ. ಹಾಗಾಗಿ ನೆಕ್ಸ್ಟ್ ವೀಕ್ ಬರ್ತೀನಿ ಕಣಮ್ಮ ಅಂತ ಹೇಳಿ ಹೋದರು ನಮ್ಮ ಅತ್ತೆಗೆ, ನಮ್ಮ ಮಾವಗೂ. ಹಾಗೆ Tanu mithu YouTube ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಸಪೋರ್ಟ್ ಮಾಡ್ತಾಯಿರಿ. Thank you for watching. Sudama ನಾನು ವಾಕಿಂಗಿಗೆ ಬಂದಿದ್ದೀವಿ. ಆಯ್ ಚಿಕನ್, ಒಳ್ಳೆ ಚಿಕನ್ ಮಾಡಿದರು, ಸೂಪರಾಗಿತ್ತು. ತಿಂದ್ಬಿಟ್ಟು ವಾಕಿಂಗಿಗೆ ಬಂದಿದ್ದೀವಿ. ನಾನು ನನ್ನ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಎಲ್ಲರಿಗೂ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.